ಸ್ನೇಹಿತರೆ ನಮಸ್ತೆ, ನಾನು ಬಸವರಾಜು. ಏನೋ ಒಂದು ಆಟೋ ಚಾಲಕರಾಗ್ಬೋದು, ಕ್ಯಾಬ್ ಚಾಲಕರಾಗ್ಬೋದು, ಬಹುತೇಕ ನೀವು ನೋಡಿರ್ತೀರ, ಯಾವುದೋ ಒಂದು ಹುಚ್ಚು ನಾಯಿ ಬಹಳ ಬೊಗಳ್ತಿದೆ. ಬೆಳಗ್ಗೆ ಎದ್ರೆ ನಮ್ಮದೇ ವಿಚಾರಗಳು, ಏನೋ ಒಂದು ನಮಗೂ ಲೈವ್ಗಳು ಮಾಡಿ ಮಾಡಿ ಬಹಳ ಬೇಸರ ಆಗ್ತಿದೆ. ಎಲ್ಲೋ ಒಂದ್ ಕಡೆ ಇನ್ನೇನಪ್ಪ ಹೋರಾಟಗಳು ಮುಗ್ದು ಯಾವ್ದು ಟಾಪಿಕ್ಗಳಿಲ್ಲ, ಯಾರ ಹತ್ರ ಹೋರಾಟ ಮಾಡೋದು ಅನ್ಕೊಂಡಿದ್ದು, ಯಾವುದೋ ಒಂದು ಹುಚ್ಚು ನಾಯಿ ವಿರುದ್ಧ ಹೋರಾಟ ಮಾಡುವಂಗಾಗಿದೆ ನಾವೀಗ. ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಇಂಥ ಹುಚ್ಚು ನಾಯಿಗಳನ್ನ ಹೊಡೆದ್ಬಿಟ್ಟು ಯಾವ್ದೋ ಒಂದು ಕೆರೆ ಹಾಕ್ತಾರೆ. ಆ ಥರ ಇದು ಹುಚ್ಚು ನಾಯಿಗಿಂತ ಕಡೆ ಒಂದು ನಾಯಿ ಬೊಗಳ್ತಿದೆ ಫೇಸ್ಬುಕ್ಗಳಲ್ಲಿ. ಹಾವು ಅಂದ್ರೆ ಸೋಷಿಯಲ್ ಮೀಡಿಯಾಕ್ಕೆ ಬಂದು ಕುತ್ಕೊಂಡು ನನ್ ಬೈರಿ, ನನಗೆ ಮಾನ ಮರ್ಯಾದೆ ಇಲ್ಲ, ಎಕಡ ತಗೊಬಡೀರಿ. ಇದೇನ್ ನಿನ್ ಮಾನವೀಯತೆ ಏನಪ್ಪ ಜಗ? ಹಾ, ಎಲ್ಲ ಸಾರ್ ಅಂತಿದ್ರು, ಇವಾಗ ಲೇ ಲೌಡೆ ಸಾ ಕೆಟ್ಟ ಕೆಟ್ಟ ಬೈತಾರೆ ಅಂದ್ರೆ ನಿನಗೆ ಮಾನ ಮರ್ಯಾದೆ ಜಾಸ್ತಿ ಆಗ್ತಿದೆ ಅನ್ಕೊಂಡಿದ್ಯಾ? ನಿನ್ ಮಾನ ಮರ್ಯಾದೆ ಜಾಸ್ತಿ ಆಗ್ತಾ ಇಲ್ಲ. ಪಬ್ಲಿಕ್ ನಿನ್ನಂತವನ್ನ ಮುಂದಿನ ಮುಖ್ಯಮಂತ್ರಿ ಮಾಡಿದ್ರೆ ಜನ ನೀನಿರ್ಲಿ, ನೀನ್ ಮುಖ್ಯಮಂತ್ರಿ ಆಗೋದಿರ್ಲಿ, ನಿನ್ನ ಇದು ಒಂದು ಇದ್ರಲ್ಲಿ ನಿಂತ್ಕೊಂಡು ಒಂದ್ ಐವತ್ತು ಓಟ್ ತಗೋ ತೋರ್ಸು. ನಿನ್ನ ವಿರುದ್ಧ ಯಾರೋ ಒಬ್ಬ ನಮ್ಮ ಆಟೋ ಚಾಲಕ ನಿಲ್ಸ್ಬಿಟ್ಟು ನಿನ್ಗಿಂತ ಒಂದು ಓಟ್ ಜಾಸ್ತಿ ಆಗ್ತಿಲ್ಲ ಅಂದ್ರೆ ನಾವು ಬೀಸೆ ಬೋಳ್ಸ್ಕೊಬಿಡ್ತೀವಿ. ಏ ಜಗ, ಇದು ಚಾಲೆಂಜು. ನಿನಗಿಂತ ನಮ್ಮ ಆಟೋ ಚಾಲಕನ ನಿನ್ನ ವಿರುದ್ಧ ನಿಲ್ಸ್ಬಿಟ್ಟು ನಿನ್ನ ಒಂದು ಏನ್ ಎಲ್ಲಿ ನಿಂತ್ಕತೀಯೋ ಆ ಇದ್ರಲ್ಲಿ ನಾವು ನಿನ್ಗಿಂತ ಒಂದು ಓಟ್ ಜಾಸ್ತಿ ಆಗ್ತಿಲ್ಲ ಅಂದ್ರೆ ಮೀಸೆ ಬಳಸ್ಕೊಬಿಡ್ತೀವಿ. ಏನ್ ಆಟ ಆಡ್ತಾ ಇದೆಯೇನೋ? ಅಲ್ಲ, ಏನ್ ಮೆಂಟ್ಕಿಂಟ್ಲ್ ಆಗ್ಬಿಟ್ಟಿದ್ಯಾ? ಹಾ, ಏನ್ ನನ್ಗೆ ಏನ್ ಅನ್ಕೊಂಡಿದ್ಯಾ? ಎಲ್ಲ ಈ ಇಡೀ ಪ್ರಪಂಚದಲ್ಲಿ ಇರುವಂತವ್ರು ಅಥವಾ ಇಡೀ ಇದ್ರಲ್ಲಿ ಇರುವಂತವ್ರು ಎಲ್ಲ ಕೆಟ್ಟವರು, ನೀನ್ ಒಬ್ಬ ಸಾಚ ಒಳ್ಳೆಯವನು ಅನ್ಕೊಂಡಿದ್ಯಾ? ಬಾಯಿ ಬರ್ತದೋ? ನೀನು ನೀನು ಕುಡ್ದಿರೋ ನಿನ್ ತಾಯಿ ಅದೇ ಹಾಲು, ನಾವು ಕುಡ್ದಿರೋ ತಾಯಿ ಅದೇ ಹಾಲು. ನೀನು ಏನ್ ಆಸ್ತಿ ಸಂಪಾದನೆ ಮಾಡಿದ್ಯಾ, ಹಣ ಸಂಪಾದನೆ ಮಾಡಿದ್ಯಲ್ಲ, ಅದೇನು ನೀನು ಬೆವ್ರು ಸುರಿಸಿ ಲೇ ನಿಮ್ಮ ಅಪ್ಪ ಸಂಪಾದನೆ ಮಾಡೋ ಆಸ್ತಿಲಿ ನೀನ್ ಬಿಲ್ಡಪ್ ಕೊಡ್ತಾ ಇದೀಯಾ? ನೀನೇನ್ ಸಂಪಾದನೆ ಮಾಡಿದ್ಯೋ? ನಾನು ಆಟೋ ಚಾಲಕ
ಅಷ್ಟು ಜನ ಜನ ಸಂಪಾದನೆ ಮಾಡಿದ್ದೀನಿ.
ಅಷ್ಟು ಜನಗಳು ಸಂಪಾದನೆ ಮಾಡಿದೀನಿ, ಪ್ರೀತಿ ವಿಶ್ವಾಸಗಳು ಸಂಪಾದನೆ ಮಾಡಿದೀವಿ. ಇವತ್ತು ಆಟೋ ಚಾಲಕರಿಗೆ ಯಾರು ಹೌದು, ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರತಿಯೊಂದು ವರ್ಗದ ಬಗ್ಗೆ ಎಲ್ಲ ಎಲ್ಲರ ಬಗ್ಗೆ ನಿಮ್ಮ ಏನು ಈ ಪದನ ಯೂಸ್ ಮಾಡಬಾರ್ದು. ದಯವಿಟ್ಟು ನಮ್ಮ ವಕೀಲ ಮಿತ್ರರ ಕ್ಷಮೆ ಕೇಳ್ತಾ ಇದ್ದೀನಿ. ಇವತ್ತು ವಕೀಲರು ಅನ್ನೋದಕ್ಕೆ ಬಹಳ ನಮ್ಗೆಲ್ಲ ಗೌರವ ಇದೆ. ಯಾಕೆ ನಾವ್ ಏನೇ ಆದ್ರೂ ಕೂಡ ನಮ್ಗೆ ಒಂದು ಏನು ಒಂದು ಅವಕಾಶ ಕೊಡುವಂಥದ್ದು, ಪ್ರೀತಿ ತೋರಿಸುವಂಥದ್ದು ವಕೀಲರೇ. ನಮ್ಮ ಸಮಸ್ಯೆ ಅಂತ ಹೋದಾಗ ಆಯ್ತು ಪಾಪ ನೀವು ಆಟೋ ಡ್ರೈವರು ಸ್ವಲ್ಪ ಕಮ್ಮಿ ಕೊಡುವಂಥವ್ರು. ಯಾಕೆಂದ್ರೆ ಆಟೋ ಡ್ರೈವರು ಅಂದ್ರೆ ಸಮಾಜದ ಒಂದು ವರ್ಗ. ಯಾರೋ ರಸ್ತೆಯಲ್ಲಿ ಅಪಘಾತ ಆಗ್ಬಿದ್ದಿದ್ದಾಗ ಆಗ್ಬೋದು, ಅಥವಾ ಗರ್ಭಿಣಿ ಸ್ತ್ರೀಯರ ಆಗ್ಬೋದು, ಅಥವಾ ವಯಸ್ಸಾದವರು ಆಗ್ಬೋದು, ಯಾರೋ ಒಬ್ಬ ಹೋಗಲ್ಲ ಅಂತಾನೆ ನೈಂಟಿ ಪರ್ಸೆಂಟ್ ನಮ್ ಧರ್ಮ ಬರುತ್ತೆ, ನಮ್ ತಾಯಿ ಹಂಗೆ ಅನ್ಬಿಟ್ಟು ಡ್ರಾಪ್ ಮಾಡ್ತಾರೆ. ಇದು ಯಾಕೋ ಜಾಗ ನಿನ್ಗೆ ಅರ್ಥ ಆಯ್ತಾ ಇಲ್ಲ? ಏನ್ ನೀನೇನು ಹುಚ್ಚಾಗಿ ಆಗ್ಬಿಟ್ಟಿದ್ಯಾ? ಇಲ್ಲ ಹೇಳು, ಲೊಕೇಶನ್ ಹಾಕು, ನಿಮಾನ್ಸ್ಕೋಬೇಕು ಅಂದ್ರೆ ನಾನೇ ಬರ್ತೀನಿ ನಿನ್ ಮನೆ ಹತ್ರದಿಂದ. ನಿಮಾನ್ಸ್ ತಂದ್ಬಿಟ್ಬಿಟ್ಟು ಅಡ್ಮಿಟ್ ಮಾಡಿ ಬರ್ತೀನಿ. ಬುಧವಾರ ಒ ಪಿ ಡಿ, ಬುಧವಾರ ಬೆಳಗಿನ ಜಾವ ಬರೋಣ, ಒ ಪಿ ಡಿ ಓಪನ್ ಆಗಿರ್ತದೆ. ನಿಂದು Aadhaar card ration card ready ಮಾಡ್ಕೋ. ನಿಮ್ಮನ್ಸ್ ತಂದು ಬಿಟ್ಬಿಟ್ಟು ಬರ್ತೀನಿ, ನಾನೇ ಬರ್ತೀನಿ. ನನ್ಗೊಂದ್ ಸಾವಿರ ರೂಪಾಯಿ ಕೊಟ್ಟರೆ ಮೋಸ್ಟ್ಲಿ ಇವಾಗ ನಿಮ್ಮನ್ಸಲ್ಲಿ ಒಂದ್ ಸಾವಿರ ರೂಪಾಯಿ ಕೊಡ್ಬೋದು ಅನ್ಕೋತೀನಿ. ನಂಗೊಂದ್ ಸಾವಿರ ರೂಪಾಯಿ ಸಿಕ್ಲಿ. ಥು, ನಿನ್ ಯೋಗ್ಯತೆಗೆ ಏನ್ ಸೋಷಿಯಲ್ ಮೀಡಿಯಲ್ಲಿ ನಿನ್ನೆ ನಮ್ಮ ತನ್ವೀರ್ ಅವ್ರು ಹೇಳಿದ್ರು ನಿನ್ ಬಗ್ಗೆ ಮಾಡೋದು ವೇಸ್ಟ್ ಅಂತ. ಏನ್ ಅನ್ಕೊಂಡಿದ್ಯಾ ನೀನು? ಹೌದು, ನೀನ್ ಹೇಳ್ತಾರ ಕರೆಕ್ಟ್. ನಮ್ಮ ಆಟೋ ಚಾಲಕರು ಯಾರು ಯೂನಿಫಾರ್ಮ್ ಹಾಕಿಲ್ಲ ಹಾಕಲ್ಲ, ಯಾರು ಇದ್ ಮಾಡ್ತಾರೆ ಅವ್ರ ಬಗ್ಗೆ ಕಾನೂನು ಕ್ರಮ ತಗೋಬೇಕು ಅಂತ ನಮ್ಮ ಯೂನಿಯನ್ಗಳೇ ಸಂಘಟನೆಗಳೇ ಮನವಿ ಕೊಟ್ಟಿದೆ. ಅಂತ ವಿರುದ್ಧ ಒಂದು ಕಾನೂನು ಕ್ರಮ ತಗೊಳ್ಳಿ. ಯಾಕೆ ನಮಗೂ ಬೇಜಾರು, ಇವನು ಆಟೋ ಆಟೋ ಚಾಲಕ ಆಗ್ಬಿಟ್ಟು ಯೂನಿಫಾರ್ಮ್ ಹಾಕಿಲ್ಲ ಅಂದ್ರೆ ನಮಗೂ ಸಹ ಬೇಜಾರೇ. ಸಮ ಯಾವ ಸಮಾಜದಲ್ಲಿ ಇಲ್ಲ ಹೇಳು ಒಳ್ಳೆ ಕೆಟ್ಟವರು? ಹಾ, ಎಲ್ಲಿಲ್ಲ ಹೇಳು? ಇವತ್ತು ನೀನ್ ಹೇಳ್ತೀಯಲ್ಲ ನಿನ್ ಹಬ್ಬ ಸಾಚ ಅಂತ, ನಿನ್ ಹಬ್ಬ ಸಾಚ ಆಗ್ಬಿಟ್ಟಲ್ಲ ಹೋಗಿ ಯಾವ್ದೋ ಒಂದು ಬೇಕರಿ ಕ್ರಿಯೇಟ್ ಮಾಡ್ತೀಯಾ, ಅದ್ಯಾವ್ದೋ ಹಳ್ಳಿ ಅಂಗಡಿ ಕ್ರಿಯೇಟ್ ಮಾಡ್ತೀಯಾ, ಏ ನಂದು ನಂದು ನಾನ್ ಕೇಸ್ ಹಾಕ್ಬಿಡ್ತೀನಿ, ನಿನ್ ಏನ್ ಸಾ ಹಾಕ್ತೀಯೋ? ಏಯ್, ನಿನ್ಗೆ ಮಾನ ಮರ್ಯಾದೆ ಇದ್ರೆ ನೀನು ಇಷ್ಟೆಲ್ಲ ಟ್ರೋಲ್ ಮಾಡ್ತಾವ್ರೆ, ಉಗಿತಾವ್ರೆ, ಅಲ್ಲಿ ನಿನ್ ಯೋಗ್ಯತೆಗೆ ನಿನ್ನ ಒಂದು ವಕೀಲ ಪದವಿ ಇತ್ತಲ್ಲ ಅದು ಉಳ್ಸೋಕಾಗಿಲ್ಲ. ನಿನ್ ಮಗನ್ ನಿನ್ ವಕೀಲ ವಕೀಲ ಅಂತ ಬಿಲ್ಡಪ್ ಕೊಡ್ತೀಯಲ್ಲ, ನಿನ್ ಮಗನ್ಗೆ ನ್ಯಾಯ ಕೊಡ್ಸೋಕಾಗಿಲ್ಲ. ನೀನ್ ಇದು ಇದ್ದು ಸತ್ತಂಗೆ ಸುಮ್ನೆ ಯಾಕೋ ಹುಚ್ಚಗಿಚ್ಚ ಆಗ್ಬಿಟ್ಟಿದ್ಯಾ ನೋಡು. ಹಂಡ್ರೆಡ್ ಪರ್ಸೆಂಟ್ ಆಗಿದೆಯಲ್ಲ, ಆಗ್ಬಿಟ್ಟಿದ್ಯಾ? ಇಲ್ಲ ನಿನ್ ನನ್ಗೆ ಯಾಕೋ ಒಂದು ಡೌಟ್ ಅಪ್ಪ, ಯಾವ್ದೋ ಆಟೋ ಚಾಲಕ ನಿನ್ಗೇನೋ ಮೋಸ್ಟ್ಲಿ ತೊಂದರೆ ಕೊಟ್ಟಿರ್ಬೇಕು ಅನ್ಕೋತೀನಿ. ಮೋಸ್ಟ್ಲಿ ನೈಟ್ ಗೀಟ್ ಬಂದ್ಬಿಟ್ಟು ಎಲ್ಲೋ ಅಲ್ಲಿ ನೈಟ್ ನಿನ್ಗೆ ಹೋಗ್ಬೇಕಾರೆ ಏನೋ ಮೋಸ್ಟ್ಲಿ ನಿನ್ಗೆ ಅವನು ಪಾಪ ಯಾವ ಈಟಲ್ಲಿ ನಿಂಗೆ ತೊಂದರೆ ಕೊಟ್ಬಿಟ್ಟಿರ್ಬೇಕು ಅನ್ಕೋತೀನಿ. ಯಾಕಯ್ಯ? ಹಾ ಲೋ ಎಲ್ಲ ಸಾರು ಅಣ್ಣ ಅಂತಿದ್ರು ಇವಾಗ ಲೋ ಲೋ ಸಡೆ ಹಂಗೆ ಹಿಂಗೆ ಬೈತಾವ್ರೆ. ಇನ್ ಮುಂದಕ್ಕೆ ಕಲ್ತಕ ಹೊಡಿತಾರೆ ರೋಡ್ ರೋಡಲ್ಲಿ. ಜಗ ಅರ್ಥ ಮಾಡ್ಕೋ. ಯಾಕೆಂದ್ರೆ ನಾವು ಒಂದು ಸ್ಥಾನ ಮಾನ ಗೌರವ ಕೊಡ್ತಾವಿ. ನೀನ್ ಹೋಗಿ ಬಂದು ಮೂಗಿ ನಾವು ಅನ್ನಂಗೆ ಆಟೋ ಚಾಲಕರು ಕ್ಯಾಬ್ ಚಾಲಕ ಹಿಡ್ಕೊಂಡು ಅಲ್ಲಾಡಿಸ್ತೀಯಲ್ಲ, ಯಾಕೆ ಬೈಕ್ ಟ್ಯಾಕ್ಸಿಲಿ ನಿನ್ಗೆ ಇರೋ ಸಮಸ್ಯೆ ಬುಡ್ಸಿ ಹೇಳ್ತಾವ್ರೆ. ನೆನ್ನೆ ಎಲ್ಲಾ ನಾಯಕರು ಅಷ್ಟೊಂದು ಬಿಡ್ಬಿಡಿಯಾಗಿ ಹೇಳಿದ್ರಲ್ಲ, ನಿನ್ಗೆ ಅರ್ಥ ಆಗಿಲ್ವೇನೋ? ಅಂದ್ರೆ ನೀನು ಏನು ಇಲ್ಲಿಗಲ್ಗೆ ಪ್ರಮೋಷನ್ ಕೊಡ್ತಾ ಇದೆಯೇನೋ? ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಪ್ರಮೋಷನ್ ಕೊಡ್ತಾ ಇದೀಯಾ? ಹಾ, ಈಗ ನಾನು ದಯವಿಟ್ಟು ಮತ್ತೊಮ್ಮೆ ಎಲ್ಲಾ ವಕೀಲರನ್ನ ಕೈ ಮುಗಿದು ಕೇಳ್ಕೊತೀನಿ. ಏನು ಇಡೀ ಒಂದು ನಮ್ಮ ವಕೀಲರ ತಂಡ ಇದೆಯೋ ನಿಮ್ಮೆಲ್ಲರಿಗೂ ಒಂದು ಅವಮಾನ ಮಾಡುವಂತ ಕೆಲಸ ಮಾಡ್ತಾ ಇದ್ದಾನೆ. ನನ್ನ ಲಾಯರು ನನ್ನ ಲಾಯರ್ ಅಂತ ಕೋಟ್ ಹಾಕೊಂಡು ಇವ್ನು ಲಾಯರೇ ಅಲ್ಲ ಇವನು. ಆ ಇವನ್ಗಿಂತ ಅವನು ಸಿಗ್ಲಿ ಬಸಿಯ ಸಿಗ್ಲಿ ಬಸಿಯ ಮೇಲೂ ಅದೆಷ್ಟೋ ಕೇಸ್ ಕೊಳಿದ್ರು ಅವ್ನ್ ಕೇಸ್ ಅವ್ನ್ ಗೆದ್ದವನೆ. ಸಿಗ್ಲಿ ಬಸಿಯ ಮೇಲೂ ಸಿಗ್ಲಿ ಬಸಿನೂ ನಾವು ಲಾಯರ್ ಅನ್ನೋಕ್ಕಾಗುತ್ತಾ? ಅಲ್ಲ ಕಣೋ, ಎಲ್ ಎಲ್ ಬಿ ಮಾಡಿ ಆ ಒಂದು ನಿಮ್ಗೆ ಒಂದು ಪದವಿ ಕೊಟ್ರೆ ಅವ್ನು ಲಾಯರ್ ಆಗೋದು. ಹಾಗೆ ನಮಗೂ ಅಷ್ಟೇ ಒಂದು ಡಿ ಎಲ್ ಡಾಕ್ಯುಮೆಂಟ್ಸ್ ಸರ್ಕಾರದಿಂದ ದಾಖಲಾತ್ರಿ ನಾವು ಆಟೋ ಚಾಲಕರಾಗೋದು. ಯಾವುದೋ ಒಂದು ವೈಟ್ ಬೋರ್ಡ್ ಗಾಡಿನ ನೀನು ಓಡಿಸ್ಬೋದು ರಸ್ತೆಯಲ್ಲಿ ಅಂತ ಹೇಳ್ತೀಯಲ್ಲ, ನಿಂಗೆ ನಾಚಿಕೆ ಮಾನ ಮರ್ಯಾದಿಲ್ವೇನೋ? ನಿನ್ಗೆ ಯಾವ ಪದ ಬೈಬೇಕು? ನಿನ್ ಕೆಟ್ಟಾಗ ಬೈ ಬೈಮ ಅಂದ್ರೆ ನನ್ಗೂ ತಾಯಿ ಅವ್ರೆ, ಅಕ್ಕ ತಂಗಿರವ್ರೆ, ಇನ್ನೂ ಅದಕ್ಕಿಂತ ಏನಪ್ಪ ಮಾಡಮ್ಮ? ನಿನ್ ಬೈ ಕೆಟ್ಟ ಮಾಡಮ್ಮ ಅಂದ್ರೆ ನನಗೂ ಅಕ್ಕ ತಂಗಿ ಅವ್ರೆ. ನಿನ್ ಬಗ್ಗೆ ನಿನ್
ಹೋದ್ರೆ ನನ್ನ ಬೈಕ್ ಅಂದಂಗೆ.
ನನ್ನ ಬೈಕ್ ನಂಗೆ ಅರ್ಥ ಆಗುತ್ತೋ ಆಗಲ್ವೋ ಜಗ? ಪಬ್ಲಿಸಿಟಿ ಆಗ್ಬೇಕು ಅಂದ್ರೆ ಅದು ಗಾಡಿ ಹೇಳ್ತಾರೆ, ತಲೆ ಹಿಡಿಬೇಕು, ತಲೆ ಹೊಡಿಬೇಕು, ತಲೆ ಹಿಡಿಬೇಕು, ತಲೆ ಹೊಡಿಬೇಕು ಅಂತ. ಅವ್ ಎರಡು ಕೆಲಸ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತಾ ಇದೆಯಲ್ಲೋ. ಹೌದು, ರಾಜಕಾರಣಿಗಳ ಬಗ್ಗೆ ಮಾಡ್ತಿದೆ, ನಾವು ಕೂಡ ಏನೋ ಪಾಪ ಒಳ್ಳೆ ಕೆಲಸ ಮಾಡ್ತಾನೆ ಅಂದ್ರೆ ನೀನೇನೋ ಪಬ್ಲಿಸಿಟಿ ಆಗ್ಬೇಕು ಅಂದ್ರೆ ಈ ಅಂತ ನಾಯಿ ಗುಟ್ಟು ನಾಯಿ ಕೆಲಸ ಮಾಡ್ತಾ ಇದೆಯಲ್ಲೋ. ನಮ್ ನಾಯಿ ಒಂಥರ ನಿನ್ಗಿಂತ ನಾಯಿಗಳು, ನಿನ್ ನಾಯಿಗೆ ಹೋಲ್ಸೋದು ವೇಸ್ಟು, ನಾಯಿಗೆ ಹೋಲ್ಸೋದು ವೇಸ್ಟ್. ನಿನ್ನ ಏನ್ ಕಿತ್ಕತಿಯೋ ಈಗ ಆಟೋ ಡ್ರೈವರ್ ತಾವ್ ಏನ್ ಕಿತ್ಕತಿಯ ಫೈನಲ್ ನೀನು? ಏನ್ ಕಿತ್ಕೋಕ್ ಆಗೋದು ನಿನ್ ಕೈಲಿ? ಒಂದ್ ಕೂದ್ಲು ಕಿತ್ಕತಿಯ ನಮ್ ತಾವು? ಬಾಯಿಗೆ ಸರಿಯಾಗಿ ಬರ್ತದೆ. ನಮ್ ಬೆಳಗ್ಗೆ ಎದ್ದು ನಿನ್ ಬಗ್ಗೆ ಲೈವ್ಗಳು ಮಾಡಬಾರ್ದು. ನಾವು ಸುಮ್ನೆ ಆಯ್ತಾ ಇದೀವಿ. ಏನೋ ನಮ್ಗೊಂದು ಆ ಬೈಕ್ ಟ್ಯಾಕ್ಸಿ ನಿಂತಿದೆ, ಜೀವನ ಕಟ್ಕಮ್ಮ, ಜೀವನ ಮಾಡ್ಮ ಕಡೆಯಪ್ಪ ಹೋರಾಟಗಳು ಮಾಡಿದೀವಿ. ಮನೆಗೇನೋ ತಗೊಂಬಂದ್ರೆ ಬೆಳಗ್ಗೆ ಎದ್ದು ನಿನ್ ಮಕ ನೋಡಿ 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 ನಿನ್ ಮಕ ನೋಡ್ಕೊಂಬಂದ್ರೆ ಬಾಡಿಗೆಗಳು ಸಿಗಲ್ಲ ನಮ್ಗೆ. ನಿನ್ ಮಕ ನೋಡ್ಕೊಂಡು ಬಾಡಿಗೆ ಹೊಡಿಮ ಅಂದ್ರೆ ಆ ಫೇಸ್ಬುಕ್ ಓಪನ್ ಮಾಡಿದ್ರೆ ನಿಂದೇ ಮಗ ಕಾಣಿಸ್ತದೆ. ನಿನ್ ಮಕ ನೋಡ್ಕೊಂಡು ಬಾಡಿಗೆ ಹೊಡಿಮ ಒಂದ್ ಬಾಡಿಗೆ ಬರಲ್ಲ ದರಿದ್ರ ನನ್ ಮಗನ. ಆ ಕಾಮೆಂಟ್ ಬ್ಲಾಕ್ ಮಾಡ್ತಾನಂತೆ. ಕಾಮೆಂಟ್ ಉತ್ತರ ಕೊಡೋ ಗಂಡ್ಸಲ್ವಾ? ಹೋಗಿ ಡಿ ಎನ್ ಎ ಚೆಕ್ ಮಾಡಿಸ್ಕೋ, ನೀ ಗಂಡ್ಸ ಹೆಂಗ್ಸ ಅಂತ. ಕಾಮೆಂಟ್ ಉತ್ತರ ಕೊಟ್ಟಿಲ್ಲ ಅಂದ್ಮೇಲೆ ನೀ ಯಾಕೆ ಗಂಡ್ಸು? ನಮ್ಮ ಟೀಮ್ ಬ್ಲಾಕ್ ಮಾಡ್ಬಿಡ್ತಾ ಇದೆಯಲ್ಲ, ನಿನ್ ಟೀಮ್ ಇರ್ಬೋದು, ನಮ್ಗೆ ಯಾರು ಇಲ್ಲ, ನಮ್ ನಾವೇ ಟೀಮು. ಕಾಮೆಂಟ್ ಬಾಕ್ಸ್ ಉತ್ತರ ಕೊಡುವಂತ ಗಂಡ್ಸಲ್ಲ ಅಂದ್ಮೇಲೆ ನೀನು ಇನ್ನೇನ್ಕೋ ಸಮಾಜದಲ್ಲಿ ಬದುಕಿದೀಯಾ ಜಗ? ಲಾಯರ್ ಬೈತೀಯಾ, ಆ ಆಮ್ಯಾಕೆ ಪೊಲಿಟಿಷಿಯನ್ ಬೈತೀಯಾ, ಪೊಲೀಸರು ಬೈತೀಯಾ. ಒಂದಿನ ಪೊಲೀಸರು ಅವ್ರ ಡ್ಯೂಟಿ ಅವ್ರು ಮಾಡಿಲ್ಲ, ಅವತ್ತು ನಿನಗೆ ಪೊಲೀಸರು ಬಂದಿಲ್ಲ ಅಂದ್ರೆ ಎಣ ಬಿಡುವಲ್ಲೋ. ಸಾಕಾರ ನಗರದಲ್ಲಿ ಅವತ್ತು ಪೊಲೀಸರು ಬಂದಿಲ್ಲ ಅಂದ್ರೆ ಎಣ ಸತ್ತೋಗುವೆ. ಆ ಅಲ್ಲಿ ಪೊಲೀಸವ್ರಿಗೆ ಅವತ್ತು ಅಯ್ಯೋ ರಕ್ಷಣೆ ಕೊಡಿ ಅಂತ ಬೇಡ್ಕತ್ತೀಯ, ಇಲ್ಲಿ ಬಂದ್ಬಿಟ್ಟು ಸರಿಯಾಗಿ ಬರ್ತದೆ ಕಣ. ಆ ನೀನ್ ನಿಜವಾಗ್ಲೂ ನೀನ್ ಒಂದ್ಸಲ ಚೆಕ್ ಮಾಡಿಸ್ಕೋಬಿಟ್ಟು ನೀನ್ ಕರೆಕ್ಟ್ ಆಗಿದ್ಯಾ ಇಲ್ಲ ನೀನು ಇದು ನೀನ್ ಚೆಕ್ ಮಾಡಿಸ್ಕೋ ಇಲ್ಲ ಗುಚ್ಕಿಚ್ ಆಗ್ಬಿಟ್ಟಿದ್ಯಾ ಸಮಾಜದಲ್ಲಿ? ನೀನು ನಿನ್ ಪ್ರಕಾರ ಯಾವ ವರ್ಗದಲ್ಲಿ ಕರಪ್ಷನ್ ಇಲ್ಲ. ಹೋಗಿ ಆರ್ ಟಿ ಹೋಗು, ಕಂದಾಯ ಇಲಾಖೆಗೆ ಹೋಗು, ಎಲ್ಲಾ ಕಡೆ ಇದೆ, ಎಲ್ಲಾ ಕಡೆ ಇದೆ. ಅದನ್ನ ನಾನು ನೀನ್ ಇಬ್ರು ಕೂಡ ಚೇಂಜ್ ಮಾಡಕ್ ಆಗಲ್ಲ ಅಂತಂದು ಬದಲಾವಣೆ ಆಗುತ್ತೆ. ಅದ್ ಬಿಟ್ಬಿಟ್ಟು ನೀನ್ ಹಬ್ಬ ಸಾಚ ಅಂತ, ನೀನ್ ಹಬ್ಬ ಸಾಚ ಅಂತೀಯಲ್ಲ, ಒಂದ್ ಕೆಲಸ ಮಾಡು, ನೀನ್ ಸಾಚ ನಾನು ಒಪ್ಕೋತೀನಿ. ಇವತ್ತಿನ ಇವತ್ತಿನ ಇವತ್ತಿಂದ ನಿನಗಿರೋ ಪ್ರಾಪರ್ಟಿನ ಮಾರ್ಬಿಟ್ಟು ಅಷ್ಟನ್ನು ದಾನ ಮಾಡ್ಬಿಡು ಸಮಾಜಕ್ಕೆ. ನಿನ್ ಪ್ರಾಪರ್ಟಿ ಏನಿದ್ಯೋ ಅಷ್ಟನ್ನು ದಾನ ಮಾಡ್ಬಿಡು ಯಾರೋ ಬಡವ್ರಿಗೆ. ನಾಳೆಯಿಂದ ಬಾ, ನಾನು ಇದನ್ನೆಲ್ಲ ದಾನ ಮಾಡ್ಬಿಡ್ತೀನಿ. ಇಬ್ರು ನಿಂತ್ಕೊ, ಆಟೋ ಓಡಿಸ್ಮಾ, ಇಬ್ರು ಆಟೋ ಓಡಿಸ್ಮಾ, ಇಲ್ಲ ಟ್ಯಾಕ್ಸಿ ಓಡಿಸ್ಮಾ, ನೋಡೋಣ. ಅವಾಗ ಅವಾಗ ಈ ಮಾತಾಡು. ಏನು ಆ ಕಣ್ಣಿಗೆ ಕಣ್ಗೊಂದು ಕುರುಣಿಕ ಯಾವ್ದೋ ಒಂದು ಇಪ್ಪತ್ತು ರೂಪಾಯಿ ಕಣಕ ಹಾಕಬಿಟ್ಟು ಆ ಕಿತ್ತೋಗಿರೋ ಕೋಟ್ ಹಾಕೊಂಡ್ ಬೆಳಗ್ಗೆ ಎದ್ರೆ ಆಟೋ ಡ್ರೈವರು ಏನ್ ಆಟೋ ಡ್ರೈವರ್ ನಿಂಗೆ ಉಣ್ಸಿದ್ರ? ಎಬ್ರಿಸಿ ಎಬ್ರಿಸಿ ಬಾಯಿ ಬರ್ತದೆ. ಅದು ಕಾಮೆಂಟ್ ನೋಡಲ್ವಂತೆ ಅವನು. ಲವ್ ಸರಿಯಾಗಿ ಹೇಳ್ಬೇಕಾಗುತ್ತೆ ನೋಡು. ಈ ಮರ್ಯಾದೆ ಇದೆ ಸಮಾಜದಲ್ಲಿ, ಒಂದು ಬೆಲೆ ಇದೆ. ಏನ್ ರಾಮಲಿಂಗಾರೆಡ್ಡಿ ಅವರು ಏನು ಏಕ್ತಮ್ಮ ಅವರು ಪಾಪ ಮಾಡ್ಬಿಟ್ರ? ಹೋರಾಟಗಳು ಮಾಡಿ ನಮ್ಗೆ ಕೋರ್ಟ್ ನ್ಯಾಯ ಕೊಟ್ಟಿರೋದು ರಾಮಲಿಂಗಾರೆಡ್ಡಿ ಅವರಲ್ಲ. ಅವೈನ್ ಯಾಕೆ ಮಾತಾಡ್ತೀಯ?
ನೀವೆಲ್ಲ ದೊಡ್ಡ ದೊಡ್ಡ ಸೇರ್ಕೊಂಡು, ನಾವ್ಯಾರೋ ರಾಜಕೀಯ ವ್ಯಕ್ತಿ, ದೊಡ್ಡ ದೊಡ್ಡ ವ್ಯಕ್ತಿಗಳು ನೀವೆಲ್ಲ ಸೇರ್ಕೊಂಡು ಲಾಬಿಗಳು ಮಾಡ್ತಾ ಇದೀರಾ ಬೈಕ್ ಟ್ಯಾಕ್ಸಿ ಬರುವಾಗ. ಯಾಕಂದ್ರೆ ಏಲ್ ಸಿಗುತ್ತೆ ಅಂತ. ನೀನ್ ಏಲ್ ಕಾಸೆ ಬೀಳ್ತಾ ಇರೋದು, ನಾವುಗಳೆಲ್ಲ. ಯಾರೋ ಬೈಕ್ ಟ್ಯಾಕ್ಸ್ ಅವ್ರು ಏಲ್ ಕೊಡ್ತಾರೆ, ತಿನ್ಬೋದು, ಗಂಟು ಮಾಡ್ಕೊ ಬರ್ಬಿಟ್ಟು ನಿಮ್ಗೆ ನೀವು ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದೀರಾ. ಇಡೀ ಆಟೋ ಚಾಲಕರು ನೋಡ್ತಾವ್ರೆ, ಯಾವಾಗ ರೊಚ್ಚಿಗೆ ನಿನ್ ಮನೆ ಕುತ್ಕೊ ಮುಂದೆ ಕುತ್ಕೋತಾರೋ, ಇದ್ಕೆ ಇದಕ್ಕೆ ಎರಡು ಹೋಗ್ಬಾರ್ದು ನೀನು, ಇದ್ಕೆ ಇದಕ್ಕೆ ಎರಡು ಅವೆರಡು ಕಟ್ಕೊಂಡೆ ಸೋದಬೇಕು ನೀನು, ಇದು ಇದೆರಡು ಕಟ್ಕೊಂಡೆ ಸೋದಬೇಕು, ಹಂಗ್ ಮಾಡಾಕ್ ಬರ್ತಾರೆ. ನಿನ್ಗೆ ಮಾನ ಮರ್ಯಾದೆ ಇದ್ರೆ ಸೋಷಿಯಲ್ ಮೀಡಿಯಾ ಬಿಟ್ಬಿಟ್ಟು ಅಚ್ಚುಕಟ್ಟಾಗೆ ಯಾವ್ದಾರ ಒಂದು ವೃತ್ತಿ ಮಾಡ್ಕೊಂಡು ಮೇಲ್ ಬಾ, ನಾವು ಗೌರವ ಕೊಡ್ತೀವಿ, ಇರೋ ಗೌರವ ಕಳ್ಕೊಬೇಡ ಇಡಿಯಟ್ಟು. ಇಷ್ಟು ಚೆನ್ನಾಗಿ ಉಗಿತಾವ್ರೆ ನಿನ್ಗೆ. ಅಟ್ಲೀಸ್ಟು ನಮ್ಮ ಸಾರಿಗೆ ಆಕ್ಟ್ ಬಗ್ಗೆ ನಿನ್ಗೆ ಏನಾದ್ರು ಮಾಹಿತಿ ಇದೆಯಾ ಓಲಿ? ಹಾ, ನಿನ್ನೆ ನಮ್ಮ ತನ್ವೀರಣ್ಣವರು ಅಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ, ನಿನ್ ಬಗ್ಗೆ ಮಾತಾಡೋದೇ ವೇಸ್ಟು, ನೀನ್ ದೊಡ್ಡ ದೊಡ್ಡ ಒಂಥರ ಸಿಗ್ ನಾನು ಹೇಳ್ತಾರಲ್ಲ, ಈ ಒಂದು ತೃತೀಯ ಲಿಂಗಿಗಳಿದಾರಲ್ಲ, ಆ ತೃತೀಯ ಲಿಂಗಿಗಿಂತ ಕಡೆ ಆ ಅವ್ರವರ ಅಟ್ಲೀಸ್ಟ್ ಸಿಗ್ನಲ್ ಅಲ್ಲಿ ಭಿಕ್ಷೆ ಬೇಡಿ ಸ್ವಂತ ಸ್ವಂತ ಜೀವನ ಮಾಡ್ತಾರೆ. ನೀನ್ ಅವ್ರಿಗಿಂತ ಕಡೆಯಾದಂತ ವ್ಯಕ್ತಿ ಅನ್ನೋ ಹಂಗಂತ ಎಷ್ಟು ಕೋಟಿ ಇದೆಯೋ ಜಗ, ನಿನ್ನ ಎಷ್ಟು ಕೋಟಿ ಇದೆಯಾ ಅಂತ ಸಾವಿರಾರು ಕೋಟಿ ಇದೆ. ನಮ್ಮ ಪುನೀತ್ ರಾಜ್ಕುಮಾರೇ ಹೋಗ್ಬಿಟ್ರು. ಭಗವಂತ ಸಾವು ಕೊಟ್ಟಾಗ ಯಾರು ಇರ್ಲಿ ಭೂಮಿ ಮೇಲೆ ಶಾಶ್ವತ ಅಲ್ಲ. ನಾನಾಗ್ಲಿ ನೀನಾಗ್ಲಿ ಹೋಯ್ತಾ ಇರ್ಬೇಕು. ಇರೋ ಗಂಟೆ ಯಾಕೆ ಇವೆಲ್ಲ? ಆ ಒಂದು ವರ್ಗನ ಮಾಡ್ಬಿಟ್ಟು ನಾ ಮುಖ್ಯ ನೀನ್ ಮುಖ್ಯಮಂತ್ರಿ ಅಲ್ಲ, ನಿನ್ ನಿನ್ನ ಇದ್ರಲ್ಲಿ ಒಂದು ಕಾರ್ಪೊರೇಟರ್ ಆಗಿ ಸೋರ್ಸು, ಬರೀ ಕಾರ್ಪೊರೇಟರ್ ಆಗಿ. ನಮ್ಮ ವಿಜಯ್ ವಿಜಯ್ ಹೇಳ್ತಾ ಇದ್ದಾರೆ ವಿಜಯ್ ಕುಮಾರ್ ಅಂತ, ಬೆಳಗ್ಗೆ ಸರ್ ಮಕ ನೋಡ್ಬೇಡಿ, ಬಾಡಿಗೆ ಬೀಳಲ್ಲ ಅಂತ. ನಿಜವಾಗ್ಲೂ ಜಗ ಕೆಟ್ಟ ಕೆಟ್ಟ ಇನ್ ಮುಂದಕ್ಕೆ ಈಗ ಹಂಗೋ ಹಿಂಗೋ ಅಣ್ಣ ಹೋಗಲೇ ಪಾಗಲೇ ಅಂತ ಇದೀವಿ. ನಮ್ಮ ಮಂಡ್ಯ ಬಸ್ಸಲ್ಲಿ ಲೇ ಅಂತೀವಲ್ಲ ಹಂಗಂತ ಇದೀವಿ. ಇನ್ ಮುಂದಕ್ಕೆ ಯಾವ ಪದಗಳು ಬರ್ತಾವ ಬೇಡ. ನಿನ್ನಿಂದ ನಿಮ್ಮ ಕುಟುಂಬನ, ನಿಮ್ಮ ಅವ್ವನ್ನ, ಅಕ್ಕನ್ನ ಯಾಕೆ ಹೊರಗಡೆ ಕರ್ಕೊ ಬರ್ತೀಯ? ಅವರೆಲ್ಲ ಪಾಪ ಎಲ್ಲಿ ಇರುವ ಎಲ್ಲಿ ಪಾಪ ನೆಮ್ಮದಿಯಾಗಿದ್ದಾರೋ. ಇಡೀ ಒಂದು ನಾನೊಂದು ಲಾಯರ್ ಕುಟುಂಬ ಕೇಳ್ಕೊ ಇಷ್ಟೇ. ಇವತ್ತು ಯಾರು ಸಹ ಇದು ಅನ್ಯತೆ ಭಾವಿಸ್ಬೇಡಿ. ಯಾಕೆಂದ್ರೆ ಇಂಥ ಜಗ್ನಂತವ್ರಿಂದ ಇವತ್ತು ಏನಾಗಿದೆ ಅಂದ್ರೆ ಎಷ್ಟೋ ಜನ ಪಬ್ಲಿಕ್ ಲಾಯರು ಕೋರ್ಟು ಅಂದ್ರೆ ಭಯ ಬೀಳ್ತಾರೆ. ಯಾಕೆಂದ್ರೆ ಎಲ್ಲಿ ಕೇಸನ್ನ ನಾವು ಬಡ್ದು ಬಾಯಿ ಹಾಕ ಬಿಡ್ತಾರೋ, ಫಸ್ಟ್ ಒಂದ್ ಸಾವಿರ ರೂಪಾಯಿ ಅಂತಾರೆ, ಅಲ್ಲಿ ಹೋದ್ಮೇಲೆ ಎರಡ್ ಸಾವಿರ ರೂಪಾಯಿ ಅಂತಾರೆ ಈ ಜಗ್ನ ಜಗ್ನಂತವ್ರು. ಇಂಥವ್ರಿಂದ ಇವ್ನು ಮಾಡ್ತಾರೆ ಕೆಲಸ ಇಡೀ ಲಾಯರ್ ಎಷ್ಟೋ ಜನ ಪಾಪ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸಂಘಟನೆ ಅನಿಲ್ ಸರ್ ಆಗ್ಬೋದು, ನಮ್ಮ ಅನಿಲ್ ರೆಡ್ಡಿ ಅವ್ರು ಆಗ್ಬೋದು, ಹಾಗೆ ತುಂಬಾ ಜನ ನಮ್ಮ ಅಮೃತೇಶ್ ಲಾಯರ್ ಆಗ್ಬೋದು, ಮತ್ತೊಬ್ರು ನಮ್ಮ ಸಾರಿಗೆ ಒಕ್ಕೂಟದ ಲಾಯರ್ ಆಗ್ಬೋದು, ಎಲ್ಲರೂ ಕೂಡ ಒಂದಷ್ಟು ಜನ ಸಮಾಜದ ಪರವಾಗಿ ಕೆಲಸ ಮಾಡ್ತಾವ್ರೆ. ನೀನೇನೋ ನೀನ್ ಲಾಯರ್ ಏನೋ, ನನ್ಗಿರೋ ಸಾಮಾನ್ಯ ಜ್ಞಾನ ನಿನ್ಗಿಲ್ವಲ್ಲೋ. ಈಗ ನಿನ್ಗೆ ಇದು ಹೋಗೋ ಬಾರೋ ಅಂತ ಇದೀವಿ, ಹೋಗ್ಲಾ ಬಾಗ್ಲಾ ಓಲಾ ಬಾ ಅಂತ ಹೇಳ್ತಾರೆ. ಮಂಡ್ಯ ಭಾಷೆಯಲ್ಲಿ ಹೋಗ್ಲಾ ಬಾಲಾ ಅಂತೀವಲ್ಲ ಹಂಗಂತ ಇದೀವಿ. ಮುಂದಕ್ಕೆ ಬ್ಯಾರೆ ಬೇರೆ ಪದ ಬರ್ತದ ಜಾಗ ಇದೇ ಫಸ್ಟ್ ಅಂಡ್ ಲಾಸ್ಟ್. ನಮ್ ನೋಡ್ತಾ ಇದೀಯಾ, ಲೈವ್ಗಳು ನೋಡ್ತಾ ಇದೀಯಾ, ಎಲ್ಲಾ ಒಂದೊಂದ್ಸಲ ಕೊಡ್ತಾ ಇದೀವಿ. ನಿನ್ ಕೊಟ್ರೆ ಸರಿಯಾಗಿ ಒಂದ್ ಇದ್ ಮಾಡ್ಬೇಕು, ನೆನ್ಸ್ಕೋಬೇಕು ಜೀವನದಲ್ಲಿ. ಯಾಕೆಂದ್ರೆ ಯಾವ ಆಟೋ ಡ್ರೈವರ್ ನಿನ್ ಮನೆಗ್ ಬಂದಿದ್ರೇನೋ, ನಿನ್ ಮನೆಗ್ ಬಂದ್ ನಿನ್ಗೆ ತೊಂದ್ರೆ ಕೊಟ್ಟವ್ರ?
ಇಲ್ಲ ನೀನು ಊಟ ಮಾಡೋ ಊಟ ಅನ್ನ ಅನ್ನ ಕಿತ್ಕೊಂಡವ್ರ ಕ್ಯಾಬ್ ಡ್ರೈವರ್, ಆಟೋ ಡ್ರೈವರು? ಇಲ್ಲ ನಿನ್ಗೇನಾರ ಬೇರೆ ಏನಾರ ಮಿಸ್ಟೇಕ್ ಮಾಡವ್ರ? ಅದಕ್ಕೆ ಇಷ್ಟೊಂದು ದ್ವೇಷ ಮಾಡ್ತಾ ಇದೀಯಾ? ನಾಯಿಗೂ ಸರಿಯಾಗಿ ಪದ ಬಾಯಿ ಬರ್ತದೆ. ಬೆಳಬೆಳಗ್ಗೆ ನಿನ್ ಮಖಗಳು ನೋಡಿದ್ರೆ ಆ ಒಂದು ಊಟ ಸಿರಲ್ಲ, ಬಾಡಿಗೆನೂ ಸಿಗಲ್ಲ ನಮ್ಗೆ. ದಯವಿಟ್ಟು ಸ್ನೇಹಿತರೆ, ಇಂಥ ಒಂದು ನಾಯಿಗಳನ್ನ ಇಗ್ನೋರ್ ಮಾಡಿ ಬಿಸಾಕಿ. ಯಾಕೆಂದ್ರೆ ಸಮಾಜದಲ್ಲಿ ಇವೆಲ್ಲ ಹುಚ್ಚು ನಾಯಿಗಳಿದ್ದಂಗೆ. ಸುಮ್ಮನೆ ನಮ್ಮ ಶ್ರಮಗಳನ್ನ ನಮ್ಮನ್ನು ಡೈವರ್ಟ್ ಮಾಡ್ಕೊಂಡು, ನಮ್ಮ ಆಟೋ ಚಾಲಕರು ಅಷ್ಟೇ, ನಾವು ಹೇಳ್ತಾ ಇರ್ತೀವಿ ಯೂನಿಫಾರ್ಮ್ ಹಾಕೊಳ್ಳಿ, ಶಿಸ್ತುಬದ್ಧವಾಗಿರಿ ಅಂತ. ಬರ್ಮೋಡ ಚಡ್ಡಿಗಳು ಹಾಕೋದು, ಕೆಲವ್ರು ಜ್ಞಾನನೇ ಇಲ್ಲ, ಯಾವ್ಯಾವ್ದೋ ರೀಲ್ಸ್ಗಳು ನೋಡ್ತೀರಾ. ನಿಮ್ ಯೋಗ್ಯತೆಗೆ ನಿಮ್ಮ ಆಟೋಗೆ ಒಂದು ಟಾಪ್ ಹೊಡ್ಸೋ ಯೋಗ್ಯತೆ ಇಲ್ಲ, ಅಡ್ವರ್ಟೈಸ್ಮೆಂಟ್ ಟಾಪ್ ಹೊಡ್ಸಿರ್ತೀರಾ. ಆ ಮೈ ಮೇಲೆ ಯೂನಿಫಾರ್ಮ್ ಹಾಕೋ ಯೋಗ್ಯತೆಗಳು ನಿಮ್ಗಿರಲ್ಲ. ನಿಮ್ಗೂ ಅಷ್ಟೇ, ನಮ್ಮ ಡ್ರೈವರ್ಗಳು ಏನ್ ಕಮ್ಮಿ ಇಲ್ಲ. ಇನ್ ನೀವೆಲ್ಲ ಕರೆಕ್ಟ್ ಆಗಿರಿ. ಇಂಥ ನಾಯಿಗಳು ಯಾಕೆ ಬಗಳುವು? ಇಂಥ ನಾಯಿಗಳು ಯಾಕೆ ಬಗಳುವು? ಇವತ್ತು ಎಕ್ಸ್ಟ್ರಾ ಕೊಡ್ತಾ ಇರೋದು, ಎಕ್ಸ್ಟ್ರಾ ಕೇಳ್ತಾ ನಾವಲ್ಲಪ್ಪ, ಆನ್ಲೈನ್ ಸಂಸ್ಥೆಗಳು ಕಾಂಪಿಟ್ ಓ ಜಗ ಲೋ, ಸಾಮಾನ್ಯ ಜ್ಞಾನ ಇದೆಯಾ ನಿನ್ಗೆ? ನಾವೇನ್ ಎಕ್ಸ್ಟ್ರಾ ಕೇಳ್ತಾ ಇಲ್ಲ. ಡ್ಯೂಟಿ ಆನ್ ಮಾಡಿದ ತಕ್ಷಣ ಇವತ್ತು ಎಕ್ಸ್ಟ್ರಾ ಕೊಡ್ತಾ ಇರುವಂತವು ಆನ್ ಓಲಾ, ಊಬರ್, ರ್ಯಾಪಿಡ್. ಯಾಕೆಂದ್ರೆ ನಾ ಆಟೋ ಚಾಲಕರು ನಮ್ ಕಂಪ್ನಿ ಡ್ಯೂಟಿ ಮಾಡ್ಲಿ, ನಂತವ್ ಡ್ಯೂಟಿ ಮಾಡ್ಲಿ ಅನ್ಬಿಟ್ಟು ಅವರೇ ಎಕ್ಸ್ಟ್ರಾ ಕೊಡ್ತಾ ಇರೋದು. ನಾವೇನ್ ಕೇಳ್ತಾ ಇಲ್ಲ ಅವ್ರು ಕೊಡಿ ಅಂತ. ಮೀಟರ್ ಕಾಸು ಕೊಟ್ರೆ ಗಾಡಿ ಓಡಿಸ್ತೀವಿ. ಅವರೇ ಕಾಂಪಿಟೇಷನ್ ಬಿದ್ದಿ ಕಸ್ಟಮರು ಕಸ್ಟಮರು ಅಷ್ಟೇ, ಅವ್ರು ಬೇಕು ಬುಕ್ ಮಾಡ್ತಾರೆ ಎಕ್ಸ್ಟ್ರಾ ಕೊಟ್ಟಿ. ಇದನ್ನ ಅರ್ಥ ಮಾಡ್ಕೋ. ಇಲ್ಲ ಬಾ ಒಂದ್ ವಾರ ನನ್ನ ಹತ್ರ, ನಾನು ಆಟೋ ಫ್ರೀ ಆಗಿದೆ ಕಲ್ಸ್ಕೊಡ್ತೀನಿ ನಿನ್ಗೆ, ಬಾರೋ. ಊಟ ಕೊಟ್ಟಿ ನಾಷ್ಟ ಕೊಡ್ಸಿ ಕೊಡ್ಸಿ ನಾನು ಆಟೋ ಓಡಿಸ್ಕೊ ನೀಟಾಗೆ. ಬೆಳಗ್ಗೆ ಎದ್ದು ಆಟೋ ಓಡಿಸು, ತೊಳಿ ನನ್ನ ಆಟೋನ. ನನ್ನ ಆಟೋ ಇಲ್ಲ ತೊಳ್ಬಿಟ್ಟು ನೀಟಾಗೆ ನಾನು ಮನೇಲಿ ಬರ್ತೀನಿ, ರೆಡಿಯಾಗಿ ನಿಂತಿರು ನಾನು ಕಾಯ್ಕೊಂಡು ಕರ್ಕೊಯ್ತೀನಿ ನಿನ್ಗೆ. ಊಟ ಕೊಡ್ಸಿ ನಾಷ್ಟ ಕೊಡ್ಸಿ, ಸಾಯಂಕಾಲ ಒಂದ್ ಕ್ವಾರ್ಟರ್ನು ಕೊಡಿಸ್ತೀನಿ. ಫು ಬೋಳಿ ಎಲ್ಲ ಬಿಡು, ನಮಗೂ ಬೇಜಾರಾಗ್ತಿದೆ. ನಾವು ಎಷ್ಟು ವರ್ಷ ಮನೆ ಬಿಟ್ಟು ಸಂಸಾರ ಬಿಟ್ಟು ಜೀವನ ಹಾಳು ಮಾಡ್ಕೊಬಿಟ್ಟಿದೀವಿ, ಸಂಸಾರ ಹಾಳು ಮಾಡ್ಕೊಬಿಟ್ಟಿದೀವಿ, ಹೋರಾಟ ಹೋರಾಟ ಅನ್ಕೊಂಡು ಜೀವನ ಹಾಳು ಮಾಡ್ಕೊಬಿಟ್ಟಿದೀವಿ. ಏನೋ ಒಂದ್ ನ್ಯಾಯ ಸಿಕ್ಕಿದೆ ಚಾಲಕರ ಉಳಿವಿಗಾಗಿ. ಅದನ್ನ ಇರುವಂತ ನಮ್ಮ ಆಟೋ ಚಾಲಕರಾಗ್ಬೋದು, ಕ್ಯಾಬ್ ಚಾಲಕರಾಗ್ಬೋದು, ಎಲ್ಲ ಕನ್ನಡದವ್ರೆ, ಕನ್ನಡಿಗರೇ. ಈ ಬೈಕಲ್ಲಿ ಇರುವಂತವ್ರೆಲ್ಲ ಆಲ್ಮೋಸ್ಟ್ ಅಲ್ಲಿ ಹೊರಗಡೆ ಹೊರಗಡೆಯವರು. ಈ ಒಂದು ಇದನ್ನ ಬಿಡುವಂತ ಕೆಲಸ ಮಾಡು, ಬೇಡ. ಇವೆಲ್ಲ ನಿನ್ಗೂ ಒಳ್ಳೇದಲ್ಲ, ಆರೋಗ್ಯಕ್ಕೂ ಒಳ್ಳೇದಲ್ಲ. ನಮಸ್ಕಾರ.